ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. ಇವತ್ತು ಪ್ರೆಗ್ನೆನ್ಸಿ ಸಿಂಪ್ಟಮ್ಸ್ ಯಾವ ರೀತಿ ಇರುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ಕೆಲವೊಬ್ಬರು ಪೀರಿಯಡ್ ಮಿಸ್ ಆದಮೇಲೆ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡ್ಕೊಂತೀರಲ್ವ, ಕನ್ಫರ್ಮ್ ಆಗೋದು. ಕೆಲವೊಬ್ಬರು ಕನ್ಫರ್ಮ್ ಆಗಿಂತ ಮುಂಚೆನೂ ಕೆಲವೊಬ್ಬರು ಸಿಂಪ್ಟಮ್ಸ್ ಕಂಡು ಬರುತ್ತೆ, ಕೆಲವೊಬ್ರಿಗೆ ಕಂಡು ಬರಲ್ಲ ಸಿಂಪ್ಟಮ್ಸು. ಅಂದರೆ ಹೆಡ್ಡೇಕ್ ಬರೋವಂಥದ್ದು, ತಲೆ ಸುತ್ತುವಂಥದ್ದು, ಮತ್ತು ಎದೆ ಉರಿ ಸ್ಟಾರ್ಟ್ ಆಗುವಂಥದ್ದು, ಅಂದರೆ ಗ್ಯಾಸ್ಟ್ರಿಕ್ ಥರ ಹೊಟ್ಟೆ ಉಬ್ಬರ ಬರುವಂಥದ್ದು, ತುಂಬ ಸುಸ್ತಾಗುವಂಥದ್ದು, ಯಾವಾಗ್ಲೂ ಮಲಗಿರಬೇಕು ಅನ್ಸೋದು, ಕೆಲವೊಂದು ಟೈಮ್ ನಗ್ತಾ ಇರೋದು, ಕೆಲವೊಂದು ಟೈಮ್ ಅಳ್ತಾ ಇರೋದು, ಈ ಥರ ಎಲ್ಲ ಆಗುತ್ತೆ ಪ್ರೆಗ್ನೆನ್ಸಿ ಟೈಮಲ್ಲಿ. ಕೆಲವೊಬ್ಬರಿಗೆ ವೈಟ್ ಡಿಸ್ಚಾರ್ಜ್ ಆಗುತ್ತೆ ಸ್ವಲ್ಪ ಸ್ವಲ್ಪ. ಅದಾದಮೇಲೆ ಹೊಟ್ಟೆ ನೋವು, ಕೆಳಹೊಟ್ಟೆ ನೋವು ಕಂಡು ಬರೋವಂಥದ್ದು, ಆಮೇಲೆ ವಾಮಿಟಿಂಗ್, ಅಂದರೆ ವಾಮಿಟ್ ಮಾಡಬೇಕು ಅನ್ಸೋದು, ನಾಸಿಯಾ ರೀತಿ ವಾಮಿಟಿಂಗ್ ಸೆನ್ಸೇಷನ್ ಆಗೋದು, morning sickness, mood swings, tired, ಯಾವಾಗಲೂ ಟಯರ್ಡ್ ಸುಸ್ತಾಗುವಂಥದ್ದು, ಆಮೇಲೆ ತಲೆ ಸುತ್ತು ಬರೋವಂಥದ್ದು. ಅದಾದಮೇಲೆ ಯಾವ ಮಲಬದ್ಧತೆ ಅಂದರೆ ಕಾನ್ಸ್ಟಿಪೇಷನ್, ಯಾವಾಗಲೂ ಯೂರಿನ್ ಪಾಸ್ ಮಾಡಬೇಕು ಅನ್ಸೋಂಥದ್ದು. ಆಮೇಲೆ ಸ್ಕಿನ್ ಚೇಂಜಸ್ ಆಗುವಂಥದ್ದು, ಪಿಂಪಲ್ ಆಗ್ಬೋದು ಅಥವಾ ವೈಟ್ ಆಗ್ಬೋದು ಅಥವಾ ಬ್ಲ್ಯಾಕ್ ಆಗಿ ಸ್ಕಿನ್ ಕಲರು ವೈಟ್ ಆಗ್ಬೋದು ಅಥವಾ ಬ್ಲ್ಯಾಕ್ ಆಗುವಂಥದ್ದು, ಆಮೇಲೆ ಪಿಂಪಲ್ಸ್ ಆಗುವಂಥದ್ದು, ಆಮೇಲೆ ಸ್ಟೊಮಕ್ ಸ್ವಲ್ಪ ಇಚ್ಚಿಂಗ್ ಆಗೋ ಥರ ಕೆರ್ಕೋಬೇಕು ಅನಿಸುತ್ತೆ. ಅದಾದಮೇಲೆ ಬಾಡಿ ಫುಲ್ ಚೇಂಜಸ್ ಆಗುತ್ತೆ ಕೆಲವೊಬ್ಬರಿಗೆ. ಅದಾದಮೇಲೆ ಕೆಲವೊಬ್ಬರಿಗೆ ನೀರು ಕುಡಿದ್ರೂ ಸಹ ಅರಗಿಸ್ಕೊಳಕ್ಕಾಗಲ್ಲ, ಅಂದರೆ ವಾಮಿಟಿಂಗ್ ಆಗುವಂಥದ್ದು, ನೀರು ಸಹ ವಾಮಿಟಿಂಗ್ ಆಗುತ್ತೆ, ಏನು ತಿಂದರೂ ವಾಮಿಟಿಂಗ್ ಆಗುತ್ತೆ. ಈ ಥರ ಪ್ರೆಗ್ನೆನ್ಸಿ ಸಿಂಪ್ಟಮ್ಸ್ ಇದೆ. ಕೆಲವು.